ಎಂತ ತಲೆ ಕಿತ್ತೋಳು. ಏನೇ ನಿಂದ ಅಜ್ಜಿ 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 ಅದೇನೇ ಕೆಳಗಡೆ ಕೂತ್ಕೊಳ್ಳೆ. ನಂಗೆ ಸೆಕ್ಯೂರಿಟಿ ಯಾರೆಲ್ಲೋ ಗಾಳಿ ಕುರ್ರ ತಲೆ ನೋವು ಆಗುತ್ತೆ ಹಾಗೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು.
ಶ್ರೇಯಾ, ಇಶಿ ಅರ್ಜೆಂಟಾ?
ನೇನೇನಕ್ಕೆ ಮೇಲೆ ಕೂತೀರಾ, ಕೆಳಗಡೆ ಕೂತ್ಕೊಳ್ಳೆ ಬಂದೆ.
ಏ ಅಜ್ಜಿ, ನೀನ್ ಅಜ್ಜಿ ಗೆಟಪ್ಪಲ್ಲಿ ಇದೀಯಾ, ಅಜ್ಜಿ ಏನಲ್ಲ ಆಯ್ತಾ?
ಅಜ್ಜಿನೇ ಬಾರೆ. ಕಲೆ ಕಲೆ ತಲೆ ಕಿತ್ತೋಗಿತ್ತರೆ ಈ ಪಾಪಿಂದ.
ನಾನೇನು ಅಜ್ಜಿ ಮಾಡಿದೆ? ಏನು ಮಾಡ್ತಿದ್ದೀರಾ ಅಜ್ಜಿ?
ಇಂಥ ಬಿಸ್ ಇಂಥ ಬಿಸಿಲು.
ಬಿಸ್ಲಾ? ಅಜ್ಜಿ, ಬಿಗ್ ಬಾಸ್ ನೋಡ್ತೀರಾ ತಾನೇ?
ಹೌದು.
ಯಾರ್ಯಾರಿದ್ದಾರೆ ಹೇಳಿ.
ಎಂಥ ತಲೆ ಕಿತ್ತೋಳು,
ಹಾ,
ತಲೆ ಕಿತ್ತೋಳು. ನಾನು ಎಂತ ಅಯ್ಯೋ ನನ್ನ ಕತ್ತಿದ್ದೀನಲ್ಲ
ಕಣ ಕಣ ಮಾಡ್ತೀಯಲ್ಲೇನಜ್ಜಿ? ಬಿಗ್ ಬಾಸಲ್ಲಿ ಯಾರ್ಯಾರಿದ್ದಾರೆ ಹೇಳಜ್ಜಿ.
ಈ ಮಗುವಿಂದ.
ಅಜ್ಜಿ, ಬಿಗ್ ಬಾಸಲ್ಲಿ ಯಾರ್ಯಾರಿದ್ದಾರೆ ಅಜ್ಜಿ?
ನಾನಿಲ್ಲಿ ಅಡುಗೆ ಮಾಡಕ್ ಹೋಗ್ತಾ ಇದ್ದೀನಿ, ನೀನೇನು ಡಿಸ್ಟರ್ಬ್ ಮಾಡಬೇಡ.
ಅಜ್ಜಿ ಹೇಳಜ್ಜಿ, ಬಿಗ್ ಬಾಸಲ್ಲಿ ಯಾರ್ಯಾರಿದ್ದಾರೆ?
ನಾನು ಅಡುಗೆ ಮಾಡಕ್ ಹೋಗ್ತಾ ಇದ್ದೀನಿ.
ಅಜ್ಜಿ, ಅಜ್ಜಿ
ಏನೇ ನಿಂದ ಅಜ್ಜಿ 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 ಅದೇನೇ ಕೆಳಗಡೆ ಕೂತ್ಕೊಳ್ಳೆ.
ಏನು ಮಾಡ್ತಿದ್ದೀರಾ ಅಜ್ಜಿ?
ಅಡುಗೆ ಮಾಡ್ತಾ ಇದ್ದೀನಿ, ಇನ್ನೇನು ಮಾಡಲಿ?
ಅದೇನದು?
ಎಲ್ಲರಿಗೆ ಕವರ್ ಅಂದೈತಾನೆ.
ಅಜ್ಜಿ, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಬಿಗ್ ಬಾಸಲ್ಲಿ ಯಾರ್ಯಾರಿದ್ದಾರೆ ಅಜ್ಜಿ?
ಗೌತಮಿ, ಜಗದೀಶ್,
ಹಾಂ ಹಾಂ
ಮೋಕ್ಷಿತ, ಹನುಮಂತು,
ಹಾಂ ಹಾಂ
ಮಂಜ, ಆಮೇಲೆ ತ್ರಿವಿಕ್ರಮ್ ತ್ರಿವಿಕ್ರಮ್,
ಹಾಂ ಹಾಂ ಹಾಂ
ಆಮೇಲೆ ಹನುಮಂತು, ಆಮೇಲೆ ಗೌತಮಿ, ಆಮೇಲೆ ಮೋಕ್ಷಿತ, ಆಮೇಲೆ ಜಗದೀಶ್, ಶಿಶಿರ್,
ಹಾಂ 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 ಶಿಶಿರ್, ಹಾಂ ಗೋಲ್ಡು
ಗೋಲ್ಡ್ ಸುರೇಶು.
ಬಿಗ್ ಬಾಸಲ್ಲಿ ಯಾರಿಷ್ಟ ಅಜ್ಜಿ?
ಏ ಸುಮ್ಮನೆ, ನಾನು ಅಡುಗೆ ಮಾಡ್ತೀನಿ.
ಏ ಅಜ್ಜಿ ಹೇಳಜ್ಜಿ, ಯಾರಿಷ್ಟ ನಿನಗೆ?
ಯಾವಾಗಲೂ ಅಜ್ಜಿ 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 ಅದೇನೆ. ಹಾ, ಇಷ್ಟಿನ ಕಮ್ಮ ಕಮ್ಮ ಅಂತ ಹೇಳೈತೆ, ಇವಾಗ ಅಜ್ಜಿ ಅಜ್ಜಿನ.
ಬಿಡಜ್ಜಿ, ಜೋರು ಮಾಡ್ಬೇಡ. ಬಿಗ್ ಬಾಸಲ್ಲಿ ಯಾರಜ್ಜಿ ಇಷ್ಟ ನಿನಗೆ?
ನನ್ ಹನುಮಂತ ಇಷ್ಟ.
ಯಾಕಜ್ಜಿ?
ಅವನು ಒಳ್ಳೆಯನು.
ಉಳ್ದವರೆಲ್ಲ ಏನಾಗಿದೆ?
ಅವನ ಹೊರಗೆಲ್ಲ ತಲೆ ಕಿತ್ತಿದೆ.
ಏಯ್ ಹೌದಾ?
ಹ್ಞೂ.
ಬಿಗ್ ಬಾಸಲ್ಲಿ ಜೋರು ಯಾರಜ್ಜಿ?
ಚೇತ.
ಯಾಕಜ್ಜಿ?
ನಾನು ಚೇತ ಥರ ಇದ್ದೀನ? ಹಾಂ, ನನ್ನ ಅಜ್ಜಿ ಥರ ಇದ್ದೀನಿ ತಾನೆ?
ಇಲ್ಲ ಅಜ್ಜಿ. ಹೌದಜ್ಜಿ, ನಿಂಗೆ ಯಾರು ಜೋರು ಅನ್ಸುತ್ತೆ?
ನನ್ಗ
ಹಾಂ,
ಹನುಮಂತ್.
ಜೋರು ಯಾರು?
ಗೊತ್ತಿಲ್ಲ.
ಚೈತ್ರ ಅಂದ್ರಲ್ಲ, ಏನ್ ಮಾಡ್ತಾಳೆ ಚೈತ್ರ?
ಚೇತನೆ. ನನಗೆ ಸೆಕ್ಯೂರಿಟಿ ಯಾರಲ್ಲೂ ಗಾಳಿ ಕುರ.
ಏ ಅಜ್ಜಿ ಹೇಳಜ್ಜಿ, ಚೈತ್ರ ಏನ್ ಮಾಡ್ತಾಳೆ?
ಹಾಂ, ಅವ್ಳು ತುಂಬ ಓವರ್.
ಓವರ ಏನ್ ಮಾಡ್ತಿದ್ದೀರಾ
ಯಾರು ಗಾಳಿ ಕುರಿ ಅಂದ್ರೆ
ಅಜ್ಜಿ? ಬಿಗ್ ಬಾಸ್ ಅಲ್ಲಿ ಪಾಪ ಅಂದ್ರೆ ಯಾರಜ್ಜಿ?
ಹನುಮಂತ.
ತುಂಬಾ ಪಾಪ ಅಂದ್ರೆ?
ಹನುಮಂತನೇ.
ಹೌದಾ?
ಹ್ಞೂ,
ನಿನಗೆ ಯಾರಜ್ಜಿ ವಿನ್ ಆಗ್ಬೇಕು?
ನನ್ಗ ಹನುಮಂತನೇ.
ಹಾ, ಯಾಕಜ್ಜಿ?
ಅವನು ಒಳ್ಳೆಯವನು.
ಹೌದಾ?
ಏನೇನಿದೆ ಅದೆಲ್ಲ ಹೇಳುವ ಅಜ್ಜಿಗೆ ತಲೆನೋವಾಗ್ಲಿ.
ನಿಂಗೆ ತಲೆ ಇದೆಯಾ ಅಜ್ಜಿ?
ಹೌದಿಲ್ಲೋರು?
ಅದ್ ತಲೆನಾ?
ಹೌದು, ತಲೆ ನೋವಾಗ್ತಿರೋಗೆ.
ಅಜ್ಜಿ, ನಾನು ಮಾತಾಡ್ತಿರೋದು ಬಾಯಲ್ಲಿ, ನೀನು ಕೇಳಿಸ್ಕೋತಿರೋದು ಕಿವಿಯಲ್ಲಿ.
ಹ್ಞೂ,
ತಲೆ ಹೆಂಗಜ್ಜಿ ನೋವಾಗುತ್ತೆ?
ತಲೆ ನೋವು ಆಗುತ್ತೆ ಹಾಗೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು. ಮಮ್ಮಿ
ನಾನು ಮಮ್ಮಿನಾ?
ಪಾಸ್ ಮಾಡಿ. ನಿಮ್ಮ ಹತ್ರ ದಪ್ಪ ದಪ್ಪ ತುಂಬ ಜೋರಿರೋದು ಮಾತಾಡ್ಬೇಕು.
ಏನಜ್ಜಿ?
ಫೋನ್ ಕೆಳಗಡೆ.
ನೀವೇನು ಹೇಳಿ,
ಅದ ಅದು ದಪ್ಪರ್ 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 ಮಾ ಬಾತು.
ಏನು ಮಾತು ಹೇಳಿ ನೋಡೋಣ.
ಅದು ಹೇಳಲ್ಲ, ತಪ್ಪು.
ಏನು ಹೇಳಿ ಹೋಗ್ಲಿ,
ಎಲ್ಲರೂ ಗಲೀಜ್ ಗಲೀಜಂಗೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ. ಇಡೀ ಪಾಸ್ ಮಾಡಿ ಹೇಳ್ತೀನಿ.
ಏನು ಹೇಳು, ನಾನು ಅದನ್ನ ಕಟ್ ಮಾಡ್ಕೋತೀನಿ, ಎಡಿಟ್ ಮಾಡ್ಕೋತೀನಿ. ಏನು ಹೇಳು ಶ್ರೇಯಾ? ಇಶಿ ಅರ್ಜೆಂಟಾ? ಸರಿ ಹೋಗ್ಬಾ, ಗೆಟಪ್ಪಿಂದ ಹೊರಗಡೆ ಬಾ, ಓಕೆನಾ?
ಹ್ಞೂ ಹ್ಞೂ it's okay, ಬಾಯ್.
thank you ಅಜ್ಜಿ, ಬಾಯ್. ಆಶೀರ್ವಾದ ಮಾಡಿ ಅಜ್ಜಿ. ಏನು ಆಶೀರ್ವಾದ ಮಾಡ್ತೀರಾ ಅಜ್ಜಿ?
ಒಳ್ಳೇದಾಗಲಿ ಅಂತ ಕೇಳ್ಕೊಂತೀನಿ.
Thank you so much ಅಜ್ಜಿ.
ನನ್ನ ಅಜ್ಜಿ ಎಲ್ಲ ಶ್ರೀಯ ಗೀತಾ ಪಾಟೀಲ್ ಅಷ್ಟೆ.
ಓಕೆ ಕದಮ್ಮ.